ಕನ್ನಡ ಇಂಡಸ್ಟ್ರಿಯಲ್ಲಿ prajwal devaraj ಅವರು ಈಗ ಸ್ಟ್ರಗಲಿಂಗ್ ಆ್ಯಕ್ಟರ್ ಲಿಸ್ಟಲ್ಲಿ ಸೇರಿರೋದು ನಿಜಾನೇ. ಆ್ಯಂಡ್ ಅದು ಬೇಸರದ ಸಂಗತಿ ಅನ್ನೋದು ನಮಗೆಲ್ಲ ಗೊತ್ತಿರೋ ವಿಚಾರನೇ. ಯಾಕೆಂದರೆ ಟ್ಯಾಲೆಂಟ್ ಇದ್ದರೂ ಕೂಡ ಅವರು ಸ್ಕ್ರಿಪ್ಟ್ ಸೆಲೆಕ್ಷನ್ನಲ್ಲಿ ಎಡವ್ತಾ ಇರೋದ್ರಿಂದ ಅವರ ಸಿನಿಮಾಗಳು ಸಾಕಷ್ಟು ಫ್ಲಾಪ್ ಆಗಿವೆ. ಸೊ ಇವತ್ತು ನಾವು prajwal devaraj ಅವರ ಫ್ಲಾಪ್ ಆದ ಸಿನಿಮಾಗಳು ಯಾವ್ಯಾವು ಅನ್ನೋದನ್ನು ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಯಾಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ, ಅದನ್ನು ಕೂಡ ಕೊಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಗಂಗೆ ಬಾರೆ ತುಂಗೆ ಬಾರೆ ಇದು ಎರಡು ಸಾವಿರದ ಎಂಟರಲ್ಲಿ ಬಂದ ಸಿನಿಮಾ. ಸಾಧು ಕೋಕಿಲ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು. prajwal devaraj ಅವರ ಮುಖ್ಯ ಪಾತ್ರದಲ್ಲಿ ಬಂದ ಸಿನಿಮಾದ ರಿಸಲ್ಟ್ ಫ್ಲಾಪ್. ಗುಲಾಮ ಇದು ಎರಡು ಸಾವಿರದ ಒಂಬತ್ತರಲ್ಲಿ ರಿಲೀಸ್ ಆದ ಸಿನಿಮಾ. ತುಷಾರ್ ರಂಗನಾಥ್ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಕೆಂಚ ಇದು ಕೂಡ ಎರಡು ಸಾವಿರದ ಒಂಬತ್ತರಲ್ಲೇ ರಿಲೀಸ್ ಆದ ಸಿನಿಮಾ. ಪಿ ಎನ್ ಸತ್ಯ ಎನ್ನುವವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ನನ್ನವನು ಇದು ಎರಡು ಸಾವಿರದ ಹತ್ತರಲ್ಲಿ ಶ್ರೀನಿವಾಸ್ ರಾಜು ಎನ್ನುವವರ ನಿರ್ದೇಶನದಲ್ಲಿ ಬಂದ ಸಿನಿಮಾ, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಕೋಟೆ ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಶ್ರೀನಿವಾಸ್ ರಾಜು ಎನ್ನುವವರ ನಿರ್ದೇಶನದಲ್ಲಿ ಬಂದ ಸಿನಿಮಾ, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಮಿಸ್ಟರ್ ಡೂಪ್ಲಿಕೇಟ್ ಇದು ಎರಡು ಸಾವಿರದ ಹನ್ನೊಂದರಲ್ಲೇ ಬಂದ ಸಿನಿಮಾ. ಕೊಡ್ಲು ರಾಮಕೃಷ್ಣ ಎನ್ನುವವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಗೋಕುಲ ಕೃಷ್ಣ ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಬಿ ಎಂ ಜಯಕನ್ನ ಎನ್ನುವವರ ನಿರ್ದೇಶನದಲ್ಲಿ ಬಂದ ಸಿನಿಮಾ. prajwal devaraj ಅವರ ಮುಖ್ಯ ಪಾತ್ರದಲ್ಲಿ ಬಂದ ಸಿನಿಮಾದ ರಿಸಲ್ಟ್ ಫ್ಲಾಪ್. ಸೂಪರ್ ಶಾಸ್ತ್ರಿ ಇದು ಎರಡು ಸಾವಿರದ ಹನ್ನೆರಡರಲ್ಲಿ ರವಿರಾಜ್ ಎನ್ನುವವರ ನಿರ್ದೇಶನದಲ್ಲಿ ಬಂದ ಸಿನಿಮಾ, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಗಲಾಟೆ ಇದು ಎರಡು ಸಾವಿರದ ಹದಿಮೂರರಲ್ಲಿ ಎಂ ಡಿ ಶ್ರೀಧರ್ ಎನ್ನುವವರ ನಿರ್ದೇಶನದಲ್ಲಿ ಬಂದ ಸಿನಿಮಾ, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಜಿದ್ದಿ ಇದು ಎರಡು ಸಾವಿರದ ಹದಿಮೂರರಲ್ಲೇ ಬಂದ ಸಿನಿಮಾ. ಆರ್ ಅನಂತರಾಜು ಎನ್ನುವವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಅಂಗಾರಕ ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದ ಸಿನಿಮಾ. ಶ್ರೀನಿವಾಸ್ ಕೌಶಿಕ್ ಎನ್ನುವವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಸವಾಲ್ ಇದು ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲೇ ಧನಂಜಯ್ ಬಾಲಾಜಿ ಎನ್ನುವವರ ನಿರ್ದೇಶನದಲ್ಲಿ ಬಂದ ಸಿನಿಮಾ, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಮೃಗಶಿರ ಇದು ಎರಡು ಸಾವಿರದ ಹದಿನೈದರಲ್ಲಿ ಶ್ರೀವಾತ್ಸ ಅವರ ನಿರ್ದೇಶನದಲ್ಲಿ ಬಂದ ಸಿನಿಮಾ, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಮಾದ ಮತ್ತು ಮಾನಸಿ ಇದು ಎರಡು ಸಾವಿರದ ಹದಿನಾರರಲ್ಲಿ ಸತೀಶ್ ಪ್ರಧಾನ ಅವರ ನಿರ್ದೇಶನದಲ್ಲಿ ಬಂದ ಸಿನಿಮಾ. ಸಿನಿಮಾದಲ್ಲಿ prajwal devaraj ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್.
ಭುಜಂಗ, ಇದು ಕೂಡ ಎರಡು ಸಾವಿರದ ಹದಿನಾರರಲ್ಲೇ ಬಂದ ಸಿನಿಮಾ. ಜೀವ ಎನ್ನುವವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಲೈಫ್ ಜೊತೆ ಒಂದು ಸೆಲ್ಫಿ, ಇದು ಎರಡು ಸಾವಿರದ ಹದಿನೆಂಟರಲ್ಲಿ ದಿನಕರ್ ತೂಗುದೀಪ್ ಅವರ ನಿರ್ದೇಶನದಲ್ಲಿ ಬಂದ ಸಿನಿಮಾ, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಅರ್ಜುನ್ ಗೌಡ, ಇದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಶಂಕರ್ ಅವರ ನಿರ್ದೇಶನದಲ್ಲಿ ಬಂದ ಸಿನಿಮಾ, ಬಟ್ ಸಿನಿಮಾದ ರಿಸಲ್ಟ್ ಫ್ಲಾಪ್. ಸೊ ಇವಿಷ್ಟು prajwal devaraj ಅವರ ಫ್ಲಾಪ್ ಆದ ಸಿನಿಮಾಗಳ ಲಿಸ್ಟ್ನ ವಿಡಿಯೋ. prajwal devaraj ಅವರು ಈಗ ಸದ್ಯಕ್ಕೆ ಒಳ್ಳೆಯ ಲೈನಪ್ಸ್ಗಳನ್ನೇ ಪಿಕ್ ಮಾಡ್ತಿರೋ ಹಾಗಿದೆ. ಆ ಲೈನಪ್ಸ್ಗಳಲ್ಲಾದರೂ ಅವರಿಗೆ ಒಂದು ದೊಡ್ಡ ಕಮ್ಬ್ಯಾಕ್ ಆಗಲಿ ಅನ್ನೋದೇ ನನ್ನ ಆಸೆ. ಸೊ ಇವರ ಫ್ಲಾಪ್ ಆದ ಸಿನಿಮಾಗಳಲ್ಲಿ ನಿಮ್ಮನ್ನು ಡಿಸಪಾಯಿಂಟ್ ಮಾಡಿದ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.